ಫ್ಯಾನ್ಸು. ಅದಕ್ಕೋಸ್ಕರ ಇವತ್ತು ಆ ಥರ ಒಂದು ಸಿನಿಮಾ ಬಂದಿದೆ, ಮಾದೇವ. ಆ, ಇನ್ನು ಮುಂದಿನ ಸಿನಿಮಾಗಳು ವಿನೋದ್ ಅಣ್ಣಂದು ನಂಗೆ ನಿಜವಾಗ್ಲೂ ಗೊತ್ತು, ಡಿಫ್ರೆಂಟ್ ಶೇಡ್ಸಲ್ಲಿದೆ, ಡಿಫ್ರೆಂಟ್ ಕ್ಯಾರೆಕ್ಟರ್ಸಲ್ಲಿದೆ. ಲಂಕಾಸುರ ಆಗಿರ್ಬೋದು, ನೆಲ್ಸನ್ ಆಗಿರ್ಬೋದು, ಪ್ರತಿಯೊಂದು. ಇವತ್ತು ಮಾದೇವ ಬಂದಿದೆ. ದಯವಿಟ್ಟು ಯಾರು ಇಂಥ ಸಿನಿಮಾನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಇಂಥ ಕನ್ನಡ ಸಿನಿಮಾನ. ಯಾಕಂತಂದ್ರೆ ಆ ಸೌಂಡಿಂಗ್ ಆಗಿರ್ಬೋದು, ಆ ಫೈಟ್ಸ್ ಆಗಿರ್ಬೋದು, ವಿಷುವಲ್ಸ್ ಆಗಿರ್ಬೋದು, ಅಷ್ಟು ಸಕ್ಕತ್ತಾಗಿದೆ. ಈ ಸಿನಿಮಾದಲ್ಲಿ ನಾನು ಮಾಡಬೇಕಿತ್ತು, ಬಿಗ್ ಬಾಸ್ಗೆ ಹೋಗ್ಬಿಟ್ಟಿದ್ದೆ ಆ ಟೈಮಲ್ಲಿ, ಅದಕ್ಕೋಸ್ಕರ ಮಾಡೋಕ್ಕಾಗಿರ್ಲಿಲ್ಲ. ಈ ಥರ ಸಿನಿಮಾ ಮಾಡಿಲ್ಲ ಅನ್ನೋದು ಬೇಜಾರಾಗ್ತದೆ. ಇಡೀ ಸಿನಿಮಾ ಕೂತ್ಕೊಂಡು ಥಿಯೇಟ್ರಲ್ಲಿ ನೋಡಿದಾಗ ತುಂಬಾ ಖುಷಿ ಅನಿಸ್ತು. ಶ್ರುತಿ ಅಮ್ಮ ಆಗಿರ್ಬೋದು, ಮಾಲಶ್ರೀ ಮೇಡಮ್ ಆಗಿರ್ಬೋದು, ಎಲ್ಲ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ಸು, ನಮ್ಗೊಂಥರ ಸ್ಪೆಷಲ್ ಸ್ಪೆಷಲ್ ಅನ್ಸ್ತೈತೆ. ಏನಪ್ಪ ಯಾರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಇಂತಿಂಥವ್ರೆಲ್ಲ ಸ್ಕ್ರೀನ್ ಕಾಣಿಸ್ಕೊಂತಿರಲ್ಲ ಅಂದ್ಬಿಟ್ಟು. ಆ, ಕಿಟ್ಟಿ ಅಣ್ಣ ಆಗಿರ್ಬೋದು, ಎಲ್ಲರೂ ಎಲ್ಲರೂ ಸಕ್ಕತ್ತಾಗಿದೆ ಇಡೀ ಸಿನಿಮಾ.
ಸರ್, ಫ್ಯಾಮಿಲಿ ಸೆಂಟಿಮೆಂಟ್ ಎಮೋಷನ್ ಎಲ್ಲ ಹೇಗೆ ಅನಿಸ್ತು ನಿಮಗೆ ಕ್ಲೈಮ್ಯಾಕ್ಸ್?
ಒಳಗಡೆ ಹೋಗ್ತಾ ಖುಷಿಯಾಗಿ ಆರಾಮಾಗಿ ಹೋದೆ, ಬರ್ತಾ ಎಮೋಷನಲ್ ಆಗಿ ಬಂದೆ. ಆ ರಿವ್ಯೂಗಳು ನೋಡ್ತಿದ್ದೆ ನೆನ್ನೆ. ಫ್ಯಾಮಿಲಿಗೆ, ಹುಡುಗ ಹುಡುಗಿರ್ಗೆ, ಲವರ್ಸ್ಗಳಿಗೆ ಒಂದು ಎಮೋಷನಲ್ ಟಚ್ ಆಗುತ್ತೆ. ಪ್ರತಿ ಒಬ್ರಿಗೂ ಒಂದು ಒಳ್ಳೆ ಸಿನಿಮಾ ಇದು. ಆ ವಿಜುವಲ್ ಟ್ರೀಟ್ ಆಗಿರ್ಬೋದು, ಒಂದು ಒಳ್ಳೆ ಧಮಾಕ ಅಂತಾನೆ ಹೇಳ್ಬೋದು. ದಯವಿಟ್ಟು ಬಂದು ಈ ಸಿನಿಮಾ ನೋಡಿ, ಒಂದು ಬೇರೆ ಫೀಲಿಂದ ಆಚೆ ಎದ್ದು ಬರ್ತೀರಾ ನೀವೆಲ್ಲ. ನಿಜವಾಗ್ಲೂ ಪ್ರತಿ ಒಂದು ಆ, ಪಾರ್ವತಿ ನೇಣು ಹಾಕೊಂಡು ಕೆಳಗಡೆ ಬಿದ್ದಾಗ ವಿನೋದಣ್ಣ ಒಂದು ಆಕ್ಟಿಂಗ್ ಇದೆ ಗೊತ್ತಾ, ಇಡೀ ಸಿನಿಮಾ ಒಂದಾದ್ರೆ ಆ ಒಂದು ಆಕ್ಟಿಂಗ್ಗೆ ನೆಕ್ಸ್ಟ್ ಲೆವೆಲ್. ಆ ಎಮೋಷನಲ್, ಅವ್ರು ಕಿರ್ಚೋದು, ಅವ್ರ ಎದೆ ಮೇಲೆ ಹಿಂಗೆ ಹೊಡ್ಕೊಳ್ಳೋದು, ಆ ಆಕ್ಟಿಂಗ್ ನೋಡ್ಬಿಟ್ಟು ಎಮೋಷನಲ್ ಆಗೋದೆ. ನಿಜವಾಗ್ಲೂ ಸಖತ್ತಾಗಿದೆ, ಎಲ್ಲರೂ ಬಂದು ನೋಡಿ. Thank you, thank you. ಯಾವುದೋ ಬೇರೆ ಸಿನಿಮಾ ಬರುತ್ತೆ, ಬೇರೆ ಭಾಷೆ ಬರುತ್ತೆ, ಬಂದು ನಾವು ಐನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತೀವಿ. ಇವತ್ತು ಇಂಥ ಒಂದು ಒಳ್ಳೆ ಸಿನಿಮಾ ಬಂದಾಗ ದಯವಿಟ್ಟು ಎಲ್ಲ ಕಡೆ ಹೌಸ್ಫುಲ್ ಆಗಬೇಕು, ಎಲ್ಲ ರಾಜ್ಯದಲ್ಲಿ ಹೌಸ್ಫುಲ್ ಆಗಬೇಕು. ಯಾಕಂದ್ರೆ ಪ್ರಮೋಷನ್ಗೆ ಪ್ರತಿ ಕಡೆನೂ ಹೋಗಿ ನಿಂತ್ಕೊಂಡು ಇಂಡಿಪೆಂಡೆಂಟ್ ಆಗಿ ನಾನು ಮಾಡಬೇಕು ಅಂತ ಮಾಡಿ ಈ ಸಿನಿಮಾನ ನಿಲ್ಲಿಸಿದಾರಲ್ಲ ಪ್ರತಿ ಇಡೀ ಟೀಮು, ಅದಕ್ಕೆ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಮತ್ತೆ ಈ ಸಿನಿಮಾನೇ ಒಂಥರ ಸ್ಪೆಷಲ್ ವಿನೋದ್ ಅಣ್ಣಂಗೆ. ಯಾಕೆ ಕಮ್ ಬ್ಯಾಕ್ ಕೇಳ್ತಿದ್ರು ವಿನೋದ್ ಅಣ್ಣಂಗೆ, ಕಮ್ ಬ್ಯಾಕ್ ಬೇಕು, ಕಮ್ ಬ್ಯಾಕ್ ಬೇಕು ಅಂತ. ಇಂಥ ಕಮ್ ಬ್ಯಾಕ್ ಇಂತ ಬೇರೆ ಯಾವುದು ಆಗಲ್ಲ ಅಂತ ಆಕ್ಟಿಂಗ್ ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು, ಒಂದು ಒಳ್ಳೆ ಸ್ಕ್ರೀನ್ ಪ್ಲೇ ಆಗಿರ್ಬೋದು. ಆ ನವೀನ್ ಅಣ್ಣ ಬಂದ್ಬಿಟ್ಟು ನನಗೆ ಮುಂಚೆಯಿಂದನೂ ಪರಿಚಯ, ಯಾಕಂದ್ರೆ ನಮ್ಮ ತಂದೆಗೆ ತುಂಬಾ ಕ್ಲೋಸ್ ಇರೋದ್ರಿಂದ. ಆ ಈ ಸಿನಿಮಾಗೆ ಬಂದು ನಂಗೂ ಕತೆ ಹೇಳಿದ್ರು, ಒಂದ್ ವಾರ ನಂಗೆ ಡೇಟ್ ಬೇಕು ಅಂತ. ಆ ಟೈಮಲ್ಲಿ ನಾನು ಬಿಗ್ ಬಾಸ್ಗೆ ಹೋಗಿದ್ದೆ, ಮಾಡೋಕ್ಕಾಗಿರ್ಲಿಲ್ಲ. ಆ ಈ ಥರ ಒಂದು ಸಿನಿಮಾದಲ್ಲಿ ಮಾಡೋಕ್ಕಾಗಿಲ್ಲ ಅನ್ನೋ ಒಂದು ಬೇಜಾರು ನನಗೆ ಅನಿಸ್ತಿದೆ. ಶ್ರುತಿ ಅಮ್ಮ ಆಗಿರ್ಬೋದು, ಮಹಾಲಕ್ಷ್ಮಿ ಮೇಡಮ್ ಆಗಿರ್ಬೋದು, ಕಿಟ್ಟಿ ಅಣ್ಣ ಆಗಿರ್ಬೋದು, ಪ್ರತಿಯೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ಸು ಸ್ಕ್ರೀನ್ ಮೇಲೆ ಬಂದಾಗ ಇವರೆಲ್ಲ ಬರ್ತಿದಾರೆ ಅಂತ ಅನ್ನೋದು ಒಂಥರ ಒಂಥರ ಆಕಸ್ಮಿಕ ಆಗಿತ್ತು. ಅದಕ್ಕೋಸ್ಕರ ತುಂಬಾ ಖುಷಿ ಆಗ್ತಿದೆ. ಎಲ್ಲರೂ ಬಂದು ಸಿನಿಮಾನ ನೋಡಿ ಆ ಆ ಒಂದು ಒಂದೊಳ್ಳೆ ಸಿನಿಮಾನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ವಿನೋದ್ ಅವ್ರನ್ನ ನಾವು ಆಕ್ಷನ್ ಅಲ್ಲಿ ಜಾಸ್ತಿ ನೋಡಿದ್ವಿ. ಇವಾಗ ಆಕ್ಷನ್ ಇಂದ ಒಂದು ಎಮೋಷನಲ್ ಸಿಕ್ಕಾಪಟ್ಟೆ.
ಇನ್ನೊಂದು ಇನ್ನೊಂದು ನಿಜವಾಗ್ಲೂ ಮಿಸ್ ಮಾಡ್ಕೊಂಡಿದ್ದೆ, ವಿನೋದಣ್ಣ ಯಾವಾಗ ಶರ್ಟ್ ಬಿಚ್ಚಿ ನಿಂತ್ಕೊಂತಾರೆ ಅಂತ. ಯಾಕೆಂದ್ರೆ ಎಲ್ಲಾ ಸಿನಿಮಾದಲ್ಲೂ ಹಂಗೆ ನಾವು ನೋಡ್ತಾ ಇದೀವಿ ವಿನೋದಣ್ಣನ. ಆ ಈ ಸಿನಿಮಾನಲ್ಲಿ ಆ ಆ ಬಾಡಿ ತೋರ್ಸೋದ್ಕಿಂತ ಅವ್ರ ಫೇಸಲ್ಲೇ ಒಂದು ಎಕ್ಸ್ಪ್ರೆಷನ್ಸ್ ಏನೇನಿದೆ ಅದನ್ನ ತೆಗ್ಸಕ್ ಟ್ರೈ ಮಾಡಿದ್ದಾರೆ ಡೈರೆಕ್ಟ್ರು. ಅದು ಸಕ್ಸಸ್ ಆಗಿದೆ ಹಂಡ್ರೆಡ್ ಪರ್ಸೆಂಟು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಬಂದು ನೋಡ್ಲೇಬೇಕು.
ಕ್ಲೈಮ್ಯಾಕ್ಸ್ ತುಂಬಾನೇ ಒಳ್ಳೆ ಕ್ಲೈಮ್ಯಾಕ್ಸ್ ಇದೆ ಅಂತ ಹೇಳ್ತಾ ಇದ್ರು.
ಬಟ್ ಇವಾಗ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಕ್ಲೈಮ್ಯಾಕ್ಸ್ ಬಗ್ಗೆ?
ಆ, ನಾನೇ ಪ್ರೀಮಿಯರ್ ಶೋನಲ್ಲಿ ಪ್ರತಿಯೊಬ್ಬರು ಬಂದು ಹೇಳ್ತಿದ್ರು, ಆ, ಏನೋ ಲಾಸ್ಟಲ್ಲಿ ಬರ್ತಾ ಹತ್ಕೊಂಡ್ ಬರ್ತೀವಿ ಅಂತ. ಹೌದಾ ಅಂತ ಅನ್ಕೊಂತಿದ್ದೆ. ಇವಾಗ ನಾನು ಬಂದು ಎಕ್ಸ್ಪೀರಿಯನ್ಸ್ ಮಾಡಾದ್ಮೇಲೆ ಫಸ್ಟ್ ಹಾಫು ನನಗೆ ಓಕೆ ಒಂದು ರೇಂಜ್ ಕೂತ್ಕೊಂಡು, ಸೆಕೆಂಡ್ ಹಾಫು ಕ್ಲೈಮ್ಯಾಕ್ಸ್ ಅಂತೂ ಆಚೆ ಬರೋ ಟೈಮ್ ನಾನು ಎಮೋಷ್ನಲ್ ಆಗಿ ಆಚೆ ಬಂದಿದ್ದು. ಆ ಫೈಟ್ ಆಗಿರ್ಬೋದು, ಲಾಸ್ಟಲ್ಲಿ ಒಂದು ಫೈಟ್ ಆಗಿರ್ಬೋದು, ಶ್ರುತಿ ಅಮ್ಮ ಸಾಯಿಸೋದಾಗಿರ್ಬೋದು, ಅದೆಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಒಂದ್ ಒಂದು ಪಾಯಿಂಟ್ ಬಿಟ್ಕೊಟ್ರೆ ಕತೆ ಎಲ್ಲ ಒಂದ್ ಕಡೆ ಬಂದ್ಬಿಡುತ್ತೆ ಆಚೆ ಅನ್ನೋದು ಭಯ ಅಷ್ಟೇ. ಯಾಕಂದ್ರೆ ಅಷ್ಟು ಕಷ್ಟ ಬಿದ್ದೆ ಮಾಡಿರ್ತಾರೆ ಪ್ರತಿಯೊಬ್ರು, ಒಂದು ಟೀಮ್ ಎಫೆಕ್ಟ್ ಇರುತ್ತೆ. ಎಲ್ರು ಬಂದು ಸಿನಿಮಾ ಪ್ರತಿ ಡೇ ಏನು ಸ್ಟಾರ್ಟಿಂಗ್ ಇಂದ ಹಿಡ್ದು ಕ್ಲೈಮ್ಯಾಕ್ಸ್ ಹೊಡ್ಕೊಂಡ ನೋಡಿದಾಗ ನಿಮ್ಗೆ ನಿಜವಾಗ್ಲೂ ಅರ್ಥ ಆಗುತ್ತೆ ಸಿನಿಮಾ.
ಈ ಗ್ಲಾಮ್ ಅಲ್ಲಿ ಸೋನಲ್ ಅವ್ರನ್ನ ನೋಡ್ತಾ ಇದೀವಿ.
ಹಾ,
ಫಸ್ಟ್ ಅವ್ರಿಗೂ ಕೂಡ ಟೆನ್ಷನ್ ಆಗಿತ್ತು, ಅಕ್ಸೆಪ್ಟ್ ಮಾಡ್ಕೊಳ್ತಾರೋ ಮಾಡ್ಕೊಳ್ಳೋದಿಲ್ವೋ ಅಂತ.
ಹೌದು.
ಸೊ ಹೇಗ್ ಕಾಣಿಸ್ತಾ ಇದ್ದಾರೆ ಸ್ಕ್ರೀನ್ ಅಲ್ಲಿ?
ಇದಕ್ಕಿಂತ ಮುಂಚೆ ಬೆಳಕಿನ ಕವಿತೆ ಅಂತ ಫುಲ್ ಟ್ರೆಂಡಿಂಗ್ ಅಲ್ಲಿ ಇದ್ರು. ಇವಾಗ ಪಾರ್ವತಿ ಅಂತ ಒಂದು ಕ್ಯಾರೆಕ್ಟರ್ ಅಲ್ಲಿ ಫುಲ್ ಟ್ರೆಂಡಿಂಗ್ ಆಗಿದ್ದಾರೆ. ಆ ಸಖತ್ತಾಗಿ ಕಾಣಿಸೋ ಒಂದು ಹಳ್ಳಿ ಕ್ಯಾರೆಕ್ಟರ್ ಒಂದು ಪಾತ್ರ ಹಾಕಿರೋದು, ಆ ಸಖತ್ತಾಗಿ ಕಾಣಿಸ್ತಿದೆ, ಸೂಪರ್ ಆಗಿದೆ. Thank you, thank you, ಎಲ್ರಿಗೂ ಒಳ್ಳೇದಾಗಲಿ.